ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಅಂದ್ರೆ ಜೂನ್ ಒಂದನೇ ತಾರೀಕಿಂದ ಆಗ್ತಿರುವಂತಹ ಫೈನಾನ್ಷಿಯಲ್ ಚೇಂಜಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ಬದಲಾವಣೆಗಳಾಗ್ತಾ ಇದೆ. ಅವೇನೇನು ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಏನೆಲ್ಲ ಚೇಂಜಸ್ ಆಗ್ತಾ ಇದೆ, ಹಾಗೆ ಅದರಿಂದ ನಮ್ಮ ಮೇಲೆ ಏನಾದ್ರೂ ಇಂಪ್ಯಾಕ್ಟ್ ಆಗುತ್ತಾ ನೋಡೋಣ. ಗೆಳೆಯರೆ, ಮೊದಲಿಗೆ ಮ್ಯೂಚುವಲ್ ಫಂಡ್ಸ್ ಗೆ ಸಂಬಂಧಪಟ್ಟಂತೆ ಸೆಬಿ ಕೆಲವೊಂದು ರೂಲ್ಸ್ ಅಲ್ಲಿ ಚೇಂಜಸ್ ಅನ್ನ ಮಾಡಿದೆ. ಅದರಲ್ಲೂ especially over night fund transaction ಗೆ ಸಂಬಂಧಪಟ್ಟಂತೆ ನೋಡಬಹುದು. Regulator has introduced new cut off timing for overnight mutual fund schemes. Especially overnight mutual fund schemes ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಟ್ ಆಫ್ ಟೈಮಿಂಗ್ಸ್ ಅನ್ನ ಅನೌನ್ಸ್ ಮಾಡಿದೆ. ಆ ಹೊಸ ರೂಲ್ಸ್ ಗಳು ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ಯಾಕೆ ಅಂತ ನೋಡಬಹುದು. Aiming to improve operational efficiency and fund management. Fund management ಹಾಗೂ ಆಪರೇಷನಲ್ ಎಫಿಷಿಯನ್ಸಿಯನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಈ ರೀತಿಯ ಚೇಂಜಸ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾದ್ರೆ ಏನು ಆ ಚೇಂಜಸ್ ಅಂತ ನೋಡೋದಾದ್ರೆ, the rule on revised timing states that if an application is received by three P M, the applicable net asset value will be the previous day. In case ಮೂರು ಗಂಟೆ ಒಳಗಡೆ ಅಪ್ಲಿಕೇಶನ್ ಬಂತು ಅಂತಂದ್ರೆ ಎನ್ ಎ ವಿ ವ್ಯಾಲ್ಯೂ ಏನಿರುತ್ತೆ ಅದು ಹಿಂದಿನ ದಿನದ್ದು ಅಪ್ಲೈ ಆಗುತ್ತೆ. ಎಸ್ಪೆಷಲಿ ಇದು over night mutual fund ಸ್ಕೀಮ್ಗೆ ಸಂಬಂಧಪಟ್ಟಂತೆ, ಎಲ್ಲ ಮ್ಯೂಚುವಲ್ ಫಂಡ್ ಸ್ಕೀಮ್ ಗಳಿಗೆ ಸಂಬಂಧಪಟ್ಟಂತೆ ಅಲ್ಲ. ಮೂರು ಗಂಟೆ ಒಳಗಡೆ ಅಪ್ಲಿಕೇಶನ್ ಬಂದ್ರೆ ಹಿಂದಿನ ದಿನದ N A V value applicable ಆಗುತ್ತೆ. For applications received after three P M, the N A V of the next business day will apply. In case ಮೂರು ಗಂಟೆ ನಂತರ ಅಪ್ಲಿಕೇಶನ್ ಬಂತು ಅಂದ್ರೆ ಅದರ N A V next day ಆಗಿರುತ್ತೆ, ನೆಕ್ಸ್ಟ್ ಬಿಸ್ನೆಸ್ ಡೇ. ಎಸ್ಪೆಷಲಿ ಶುಕ್ರವಾರ ಮೂರು ಗಂಟೆ ನಂತರ ಏನಾದ್ರೂ ಅಪ್ಲಿಕೇಶನ್ ಬಂತು ಅಂದ್ರೆ ಸೋಮವಾರದ ಎನ್ ಎ ವಿ ಅಪ್ಲಿಕಬಲ್ ಆಗುತ್ತೆ, ಶುಕ್ರವಾರದ್ದಾಗೋದಿಲ್ಲ ಅಥವಾ ಶನಿವಾರ ಅಂತೂ ಮಾರ್ಕೆಟ್ ಇರೋದಿಲ್ಲ. ಹಾಗಾಗಿ ಸೋಮವಾರದ ಎನ್ ಎ ವಿ ಅಪ್ಲಿಕಬಲ್ ಆಗುತ್ತೆ. ಹಾಗೆ ಇನ್ ಕೇಸ್ ಆನ್ಲೈನ್ ಅಪ್ಲಿಕೇಶನ್ ಆದ್ರೆ ಅದರ cut off timing seven P M ಆಗಿರುತ್ತೆ. ಏಳು ಗಂಟೆ ಒಳಗಡೆ ಏನಾದ್ರೂ ಆನ್ಲೈನ್ ಅಪ್ಲಿಕೇಶನ್ ಬಂದ್ರೆ ಅದರ ವ್ಯಾಲ್ಯೂ ಬಂದು ಪ್ರೀವಿಯಸ್ ಡೇದೇ ಆಗಿರುತ್ತೆ. ಆಫ್ಲೈನ್ ಅಪ್ಲಿಕೇಶನ್ಗೆ ತ್ರೀ ಪಿ ಎಂ ಆಗಿರುತ್ತೆ, ಆನ್ಲೈನ್ ಅಪ್ಲಿಕೇಶನ್ಗೆ ಸೆವೆನ್ ಪಿ ಎಂ ಆಗಿರುತ್ತೆ. ಸೆವೆನ್ ಪಿ ಎಂ ನಂತರ ಬಂದ್ರೆ next day N A V applicable ಆಗುತ್ತೆ. ಸೆವೆನ್ ಪಿ ಎಂ ಒಳಗಡೆನೆ ಆನ್ಲೈನ್ ಅಪ್ಲಿಕೇಶನ್ ಬಂದ್ರೆ ಅದು ಪ್ರೀವಿಯಸ್ ಡೇದು ಅಪ್ಲೈ ಆಗುತ್ತೆ. ಈ ರೀತಿಯ ಚೇಂಜಸ್ ನಾಳೆಯಿಂದ ಜಾರಿಗೆ ಬರ್ತಾ ಇದೆ, ಅದು especially over night mutual fund ಸ್ಕೀಮ್ಗೆ ಸಂಬಂಧಪಟ್ಟಂತೆ. ಇನ್ನು ಎರಡನೇ ಪಾಯಿಂಟ್ ಅನ್ನು ನೋಡಿದರೆ, ಎಸ್ಪೆಷಲಿ ಇದು ರೆಪೋ ರೇಟ್ ಗೆ ಸಂಬಂಧಪಟ್ಟಂತೆ. ಜೂನ್ ಅಲ್ಲಿ R B I monetary policy meeting ಇದೆ, ಐದು ಆರನೇ ತಾರೀಕು. ಆರನೇ ತಾರೀಕು ಇದರ ಔಟ್ಕಮ್ ಬರುತ್ತೆ. Expectation twenty five basis points rate cut ಆಗ್ಬೋದು ಅಂತ. ಆಗುತ್ತಾ ಇಲ್ವಾ ನೋಡೋಣ. ರೇಟ್ ಕಟ್ ಆದ್ರೆ ಒಂದಷ್ಟು ಪಾಸಿಟಿವ್ ಸುದ್ದಿಯನ್ನು ಕೂಡ ತರಬಹುದು ನಮ್ಮ ಮಾರ್ಕೆಟ್ಗೆ. ಬಟ್ ನೋಡೋಣ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ. ಬಹುಶಃ ಜೂನ್ ಅಲ್ಲಿ ಕಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ಆರ್ ಬಿ ಐ ಏನ್ ನಿರ್ಧಾರ ತಗೊಳುತ್ತೆ ಗೊತ್ತಿಲ್ಲ. ಹಾಗಾಗಿ ಆರನೇ ತಾರೀಕುವರೆಗೂ ನಾವು ಇದಕ್ಕೆ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಕ್ರೆಡಿಟ್ ಕಾರ್ಡ್ ಅಲ್ಲಿ ಹಲವಾರು ಚೇಂಜಸ್ ಅನ್ನ ಅನೌನ್ಸ್ ಮಾಡಿದಾವೆ. H D F C bank ಆಗ್ಬೋದು, ಕೋಟಕ್ ಮಹೀಂದ್ರ ಆಗ್ಬೋದು, ಆಕ್ಸಿಸ್ ಬ್ಯಾಂಕ್ ಆಗ್ಬೋದು, ಕೆಲವೊಂದು ಚೇಂಜಸ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ಅವೆಲ್ಲವೂ ಕೂಡ ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ನಿಮ್ಮ ಹತ್ರ ಯಾವ ಕ್ರೆಡಿಟ್ ಕಾರ್ಡ್ ಇದೆ ಅದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕೋಟಕ್ ಮಹೀಂದ್ರ ಬ್ಯಾಂಕ್ ನೋಡಬಹುದು, announce that from June many changes will come into effect for its credit card.
ಸಮ್ ಇಂಪಾರ್ಟೆಂಟ್ ಒನ್ಸ್, ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ನೋಡಿದರೆ, new caps have been introduced on reward points. Reward points ಗೆ ಸಂಬಂಧಪಟ್ಟಂತೆ ಕ್ಯಾಪ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದ್ರೆ ಮ್ಯಾಕ್ಸಿಮಮ್ ಇಷ್ಟೇ ಪಾಯಿಂಟ್ಸ್ ಬರೋದು ಅಂತ ರಿವಾರ್ಡ್ಸ್ ಪಾಯಿಂಟ್ಸ್. ಅದರಲ್ಲೂ ಯುಟಿಲಿಟಿ ಬಿಲ್ ಪೇಮೆಂಟ್ಸ್ ಆಗ್ಬೋದು, ಫ್ಯೂಯಲ್ ಆಗ್ಬೋದು, ರೆಂಟ್, ಇನ್ಶೂರೆನ್ಸ್ ಪ್ರೀಮಿಯಮ್ಸ್ ಎಲ್ಲದಕ್ಕೂ ಕೂಡ. ಇವನ್ ಸೇಮ್ ಚೇಂಜಸ್ ಅನ್ನ H D F C bank ಕೂಡ ಅನೌನ್ಸ್ ಮಾಡಿದೆ. ಸೊ ಇನ್ ಕೇಸ್ ನಿಮ್ಮ ಹತ್ರ ಯಾವ್ದಾದ್ರು ಕ್ರೆಡಿಟ್ ಕಾರ್ಡ್ ಇದ್ರೆ ಬಹುಶಃ ನಿಮ್ಗೆ ಈಗಾಗಲೇ ಮೇಲ್ ಬಂದಿರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ಏನೆಲ್ಲ ಚೇಂಜಸ್ ಅಪ್ಲಿಕಬಲ್ ಆಗ್ತಾ ಇದೆ ಒಂದನೇ ತಾರೀಕಿಂದ ಅಂತ. ಇನ್ನು ಎಲ್ ಪಿ ಜಿ ಸಿಲಿಂಡರ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಬದಲಾವಣೆಗಳಾಗ್ತಾ ಇದೆ. Every month L P G cylinder prices ನ ಅನೌನ್ಸ್ ಮಾಡ್ತಾ ಇದ್ದಾರೆ, ರಿವೈಸ್ಡ್ ಪ್ರೈಸಸ್ ಅನ್ನ. ಅಂದ್ರೆ L P G international market ಅಲ್ಲಿ ಯಾವ ರೀತಿ ಮೊಮೆಂಟಮ್ ಕಂಡು ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ರಿವೈಸ್ ಮಾಡ್ತಾ ಇದ್ದಾರೆ. ಅದು ಜೂನ್ ಒಂದನೇ ತಾರೀಕು ಕೂಡ ಅಪ್ಲಿಕಬಲ್ ಆಗುತ್ತೆ. ಇಲ್ಲಿ ಆಗುವಂತ ಫ್ಲಕ್ಚುಯೇಷನ್ ಎಲ್ಲರ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ನು ಎಫ್ ಡಿ ಇಂಟ್ರೆಸ್ಟ್ ರೇಟ್ಸ್ ಅಲ್ಲೂ ಕೂಡ ಹಲವಾರು ಬ್ಯಾಂಕ್ಸ್ ಚೇಂಜಸ್ ಅನ್ನ ಮಾಡ್ತಾ ಇದಾವೆ. Especially F D interest rate ಅನ್ನ ಕಟ್ ಮಾಡಿದಾವೆ. Major banks like H D F C, I C I C bank ಹಾಗೆ ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಬದಲಾವಣೆಗಳನ್ನ ಮಾಡಿದಾವೆ. Especially H D F C ಹಾಗೂ I C I C bank have cut interest rates by twenty basis points, ಅಂದ್ರೆ zero point two percent cut ಮಾಡಿದ್ದಾರೆ ಎಫ್ ಡಿ ಇಂಟ್ರೆಸ್ಟ್ ರೇಟ್ ಅನ್ನ. ಇವೆಲ್ಲವೂ ಕೂಡ ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ಹಾಗೆ ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಎಫ್ ಡಿ ಇಂಟ್ರೆಸ್ಟ್ ರೇಟ್ಸ್ ಅನ್ನ ರಿವೈಸ್ ಮಾಡಿದೆ. ಇಲ್ಲಿ ನೋಡಬಹುದು, bank has reduced rates by up to sixty basis points across several tenures. ಬೇರೆ ಬೇರೆ ಟೈಮ್ ಲೈನ್ ಗೆ ಸಂಬಂಧಪಟ್ಟಂತೆ up to zero point six percent ವರೆಗೂ ಕೂಡ ಇವರು ರೆಡ್ಯೂಸ್ ಮಾಡಿದ್ದಾರೆ. ಅದು ಕೂಡ ನಾಳೆಯಿಂದನೇ ಜಾರಿಗೆ ಬರ್ತಾ ಇದೆ. ಹಾಗೆ ಇನ್ ಕೇಸ್ ನಿಮ್ಮ ಹತ್ರ ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಇದ್ರೆ ಅದರಲ್ಲಿ ಆಗ್ತಿರುವಂತಹ ಚೇಂಜಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಪಾಸಿಟಿವ್, ನೆಗೆಟಿವ್ ಎಲ್ಲಾನು ಕೂಡ ಇದೆ. ಇದನ್ನ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಅಥವಾ ಸ್ಕ್ರೀನ್ ಶಾಟ್ ತಗೊಂಡು ಆಮೇಲೆ ನೋಡ್ಕೊಳ್ಬಹುದು ಏನೆಲ್ಲ ಚೇಂಜಸ್ ಆಗ್ತಾ ಇದೆ ಅಂತ. ಇನ್ನು ಟ್ಯಾಕ್ಸ್ ಇನ್ಸ್ಟಾಲ್ಮೆಂಟ್ ಗೆ ಸಂಬಂಧಪಟ್ಟಂತೆ June fifteen is the last date for first advance tax installment. In case ನೀವು ಅಡ್ವಾನ್ಸ್ ಟ್ಯಾಕ್ಸ್ ಪೇ ಮಾಡ್ತಿದ್ದೀರಿ ಅಂತಂದ್ರೆ ಜೂನ್ ಫಿಫ್ಟೀನ್ ಲಾಸ್ಟ್ ಡೇಟ್ ಆಗಿರುತ್ತೆ ಅಡ್ವಾನ್ಸ್ ಟ್ಯಾಕ್ಸ್ ಇನ್ಸ್ಟಾಲ್ಮೆಂಟ್ ಪೇ ಮಾಡ್ಲಿಕ್ಕೆ. ಯಾರಾದ್ರೂ ಇದ್ರೆ ಅವರು ಜೂನ್ ಫಿಫ್ಟೀನ್ ಒಳಗಡೆ ಪೇ ಮಾಡಬಹುದು. ಇನ್ನು ಆಧಾರ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ. ಇನ್ ಕೇಸ್ ನೀವು ಆಧಾರ್ ಅಪ್ಡೇಟ್ ಮಾಡ್ತೀರಿ ಅಂತಂದ್ರೆ ಫ್ರೀ ಅಪ್ಡೇಟ್ ಅನ್ನ ಮಾಡಬಹುದಾಗಿದೆ. ಜೊತೆಗೆ ಇದಕ್ಕೆ ಲಾಸ್ಟ್ ಡೇಟ್ ಜೂನ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಏನಾದ್ರೂ ಬದಲಾವಣೆಗಳಿದ್ರೆ ಅದಕ್ಕೆ ಅವಕಾಶ ಇದೆ. ಎಸ್ಪೆಷಲಿ ಇದು ಡಿಸೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಿತ್ತು, ಅದನ್ನ ಜೂನ್ ಹದಿನಾಲ್ಕರವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರು. ಈಗ ಅದು ಕೂಡ ಎಂಡ್ ಗೆ ಬರ್ತಾ ಇದೆ. ಜೂನ್ ಹದಿನಾಲ್ಕರ ನಂತರ ಇನ್ ಕೇಸ್ ನೀವು ಆಫ್ಲೈನ್ ಅಪ್ಡೇಟ್ ಮಾಡ್ತೀರಿ ಆಧಾರ್ ಸೆಂಟರ್ಸ್ ಅಲ್ಲಿ ಅಂತಂದ್ರೆ ಫೀಸಸ್ ಇರುತ್ತೆ. ಆದ್ರೆ ಅಲ್ಲಿವರೆಗೂ ಫ್ರೀ ಆಗಿ ಅಪ್ಡೇಟ್ ಮಾಡಕ್ಕೆ ಅವಕಾಶ ಇದೆ, ಬಳಸ್ಕೊಳ್ಬಹುದು ಯಾರಾದ್ರೂ ಅವಶ್ಯಕತೆ ಇರೋ ಅಂತವ್ರು. ಆದ್ರೆ ಇಲ್ಲಿ ಯೂಶಲಿ ಏನಾಗುತ್ತೆ ಅಂದ್ರೆ ಅದನ್ನ ಡಿಪಾರ್ಟ್ಮೆಂಟ್ ಫ್ರೀ ಆಗಿ ಕೊಟ್ಟಿರ್ಬೋದು, ಬಟ್ ಆಧಾರ್ ಅಪ್ಡೇಟ್ ಮಾಡೋರು ಯಾರು ಫ್ರೀ ಆಗಿ ಕೊಟ್ಟಿಲ್ಲ. ಇವನ್ ಬಾಲ ಆಧಾರ್ ಮಾಡಕ್ ಹೋದ್ರು ಕೂಡ ದುಡ್ಡು ತಗೊಳ್ತಾರೆ, ಅದು ಅನ್ಅಫಿಷಿಯಲ್ ಆಗಿ. ಬಟ್ ಅಫಿಷಿಯಲ್ ಆಗಿ ಆಧಾರ್ ಅಪ್ಡೇಷನ್ ಗೆ ಕೂಡ ಫ್ರೀ ಇದೆ ಆಸ್ ಆಫ್ now ನೋಡಬಹುದು. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ರೂಲ್ಸ್ ಗೆ ಬರೋದಾದ್ರೆ, ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆಯಿಂದ E P F O three point O ಜಾರಿಗೆ ಬರ್ತಾ ಇದೆ. ಇಲ್ಲಿ ವಿತ್ಡ್ರಾಯಲ್ ಗೆ ಸಂಬಂಧಪಟ್ಟಂತೆ ಹಲವಾರು ಅಡ್ವಾನ್ಸ್ಡ್ ಫೀಚರ್ಸ್ ಅನ್ನ ಇ ಪಿ ಎಫ್ ಒ ಕೊಡ್ತಾ ಇದೆ ತನ್ನ ಮೆಂಬರ್ಸ್ಗೆ. ನೋಡಬಹುದು, Employees Provident Fund Organisation is set to roll out its enhanced E P F O three point O system in June twenty five. The upgraded system aims to simplify P F withdrawals, accelerate K Y C updates, reduce claim processing time. ಇಲ್ಲಿ ವಿತ್ಡ್ರಾಯಲ್ ಗೆ ಸಂಬಂಧಪಟ್ಟಂತೆ ಸಿಸ್ಟಮ್ ಅನ್ನು ಅಪ್ಗ್ರೇಡ್ ಮಾಡ್ತಾ ಇದೆ. ಜೊತೆಗೆ ಕೆ ವೈ ಸಿ ಅಪ್ಡೇಟ್ಸ್ ಹಾಗೂ ಕ್ಲೈಮ್ ಪ್ರೊಸೆಸಿಂಗ್ ಟೈಮ್ ಏನಿದೆ, ಇದನ್ನ ರೆಡ್ಯೂಸ್ ಮಾಡುವಂತ ಪ್ರಯತ್ನಕ್ಕೆ ಇ ಪಿ ಎಫ್ ಒ ಕೈ ಹಾಕಿದೆ. ಅದು ಕೂಡ ಜೂನ್ ಒಂದನೇ ತಾರೀಕಿಂದ ಜಾರಿಗೆ ಬರ್ತಾ ಇದೆ. ಜೊತೆಗೆ ನೋಡಬಹುದು, E P F O three point O is likely to introduce A T M like cards for quicker and more convenient access of E P F funds. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇದು. ಈ ರೀತಿ ಅವಕಾಶವನ್ನ ಕೊಡುತ್ತೆ ಅಂದ್ರೆ ಗೊತ್ತಿಲ್ಲ ಇನ್ನು ಎಷ್ಟರ ಮಟ್ಟಿಗೆ ಇದು ಜಾರಿಗೆ ಬರುತ್ತೆ ಅಂತ. A T M like cards ಅನ್ನ ಕೊಡುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ತಾ ಇದೆ ಈ E P F O three point O ನಲ್ಲಿ. ಇನ್ ಕೇಸ್ ಆ ರೀತಿ ಅವಕಾಶಗಳನ್ನ ಕೊಟ್ರೆ ಯೂಸ್ಫುಲ್ ಆಗುತ್ತೆ ಮೆಂಬರ್ಸ್ಗೆ. ಖಂಡಿತ ಇಲ್ಲಿ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಇಲ್ಲ ಅಂತ ಅಲ್ಲ. ಯಾಕಂದ್ರೆ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತಂದ್ರೆ ಎ ಟಿ ಎಂ ತರ ಯಾವಾಗ ಡ್ರಾ ಮಾಡ್ತಾ ಇರ್ತಾರೆ ಜನ, ಅದಕ್ಕೆ ಅವಕಾಶ ಕೊಡೋದಿಲ್ಲ. ಒಂದು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿರ್ತಾರೆ, ಒನ್ ಆರ್ ಟೂ ಟೈಮ್ಸ್ ಅಥವಾ ಯಾವ ರೀತಿ ರೂಲ್ಸ್ ಹಾಕ್ತಾರೋ ಗೊತ್ತಿಲ್ಲ. ಬಹುಶಃ ಅದಕ್ಕೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇನ್ನು ಟಿ ಡಿ ಎಸ್, ಅದರಲ್ಲೂ ಈ ಟಿ ಡಿ ಎಸ್ ಗೆ ಸಂಬಂಧಪಟ್ಟಂತೆ, ಇದು ಎಂಪ್ಲಾಯರ್ ಗೆ ಸಂಬಂಧಪಟ್ಟಂತದ್ದು. ಇನ್ ಕೇಸ್ ನಿಮ್ಮ ಎಂಪ್ಲಾಯರ್ ಯಾರಾದ್ರೂ ನಿಮ್ಮ ಹತ್ರ ಟ್ಯಾಕ್ಸ್ ಅನ್ನ ಸೋರ್ಸ್ ಅಲ್ಲೇ ಡಿಡಕ್ಟ್ ಮಾಡ್ತಾ ಇದ್ರೆ ಅವರು ಈ ಟಿ ಡಿ ಎಸ್ ಫೈಲ್ ಮಾಡ್ಬೇಕಾಗತ್ತೆ ಮೇ ಮೂವತ್ತೊಂದರ ಒಳಗಡೆ. ಅಂದ್ರೆ ಇವತ್ತಿನ ಒಳಗಡೆನೆ ಅವರು ಪೇ ಮಾಡ್ಬೇಕಾಗತ್ತೆ. ಜೊತೆಗೆ ಆನಂತರ ನಿಮಗೆ ಟ್ಯಾಕ್ಸ್ ಸರ್ಟಿಫಿಕೇಟ್ ಅಥವಾ ಟಿ ಡಿ ಎಸ್ ಸರ್ಟಿಫಿಕೇಟ್ ಅಥವಾ ಫಾರ್ಮ್ ಸಿಕ್ಸ್ಟೀನ್ ಏನಿರುತ್ತೆ, ಅದನ್ನ ಜೂನ್ ಹದಿನೈದನೇ ತಾರೀಕು ಒಳಗಡೆ ಒದಗಿಸಬೇಕಾಗತ್ತೆ. Next with in fifteen days ಅಲ್ಲಿ ಅವ್ರು ಅದನ್ನ ನಿಮಗೆ ಕೊಡಬೇಕಾಗತ್ತೆ. ಜೂನ್ ಮೂವತ್ತೊಂದನೇ ತಾರೀಕು ಒಳಗಡೆ ಈ T D S return file ಮಾಡ್ಬೇಕು ಅವರು. ಜೂನ್ ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಟಿ ಡಿ ಎಸ್ ಸರ್ಟಿಫಿಕೇಟ್ ಅಥವಾ ಫಾರ್ಮ್ ಸಿಕ್ಸ್ಟೀನ್ ಅನ್ನ ಕೊಡಬೇಕಾಗುತ್ತೆ. ಅವಶ್ಯಕತೆ ಇರೋರು ಪಡ್ಕೊಳ್ಬಹುದು ನಿಮ್ಮ ಎಂಪ್ಲಾಯರ್ ಇಂದ, ಇನ್ ಕೇಸ್ ನಿಮ್ಮ ಟಿ ಡಿ ಎಸ್ ಅನ್ನ ನಿಮ್ಮ ಎಂಪ್ಲಾಯರ್ ಕಟ್ ಮಾಡ್ತಿದ್ದಾರೆ ಅಂತಂದ್ರೆ. So, ಈ ಎಲ್ಲ ಚೇಂಜಸ್ ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ಎಸ್ಪೆಷಲಿ ಇದು ನಾರ್ಮಲ್ ಆಗಿರುವಂತದ್ದು. ನಾಳೆಯಿಂದ ಬದಲಾಗ್ತಿರುವಂತ ಮೇಜರ್ ರೂಲ್ಸ್ ಅಂದ್ರೆ ಎಫ್ ಡಿ ಗೆ ಸಂಬಂಧಪಟ್ಟಂತೆ ಹಲವಾರು ಬ್ಯಾಂಕ್ಗಳು ಹೊಸ ರೇಟ್ಸ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ಅವುಗಳು ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ನಂತರ E P F O three point O ನಾಳೆಯಿಂದ ಜಾರಿಗೆ ಬರ್ತಾ ಇದೆ. L P G cylinder prices ಅಲ್ಲಿ ಚೇಂಜಸ್ ಆಗುತ್ತೆ. ಅದು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಗೊತ್ತಿಲ್ಲ, ನೋಡ್ಬೇಕಾಗುತ್ತೆ. ನಂತರ ಹಲವಾರು ಬ್ಯಾಂಕ್ಗಳು ಕ್ರೆಡಿಟ್ ಕಾರ್ಡ್ ರೂಲ್ಸ್ ಅಲ್ಲಿ ಚೇಂಜಸ್ ಅನ್ನ ಮಾಡಿದ್ದಾರೆ. ಅದು ಕೂಡ ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ಇನ್ನು SEBI over night mutual fund ಸ್ಕೀಮ್ಗೆ ಸಂಬಂಧಪಟ್ಟಂತೆ ಮಾಡಿರುವಂತಹ ಬದಲಾವಣೆಗಳು ಕೂಡ ನಾಳೆಯಿಂದ ಜಾರಿಗೆ ಬರ್ತಾ ಇದೆ. ಈ ಎಲ್ಲ ಫೈನಾನ್ಷಿಯಲ್ ಚೇಂಜಸ್ ನಾಳೆಯಿಂದ ಆಗ್ತಾ ಇದೆ. ಯಾವುದು ನಿಮಗೆ ಅಪ್ಲಿಕಬಲ್ ಆಗುತ್ತೆ, ಅದನ್ನ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.